ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದ ಮಹಾನ್ ಕ್ರಾಂತಿಕಾರಿ, ರಾಜಿರಹಿತ ಪಂಥದ ಅಗ್ರಗಣ್ಯ ನಾಯಕರಾದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ 129ನೇ ಜನ್ಮ ದಿನಾಚರಣೆಯಂದು All India Democratic Youth Organisation ಕಾರ್ಯಕರ್ತರು ರಾಯಚೂರಿನ ಸ್ಟೇಷನ್ ರಸ್ತೆಯಲ್ಲಿರುವ ಸಾರ್ವಜನಿಕ ಉದ್ಯಾನವನದಲ್ಲಿ ವಾಯುವಿಹಾರಕ್ಕೆ ಬಂದ ಹಿರಿಯರು ಯುವಜನರೊಂದಿಗೆ ಸೇರಿಕೊಂಡು ಆಚರಿಸಿದರು. ಪ್ರತಿಯೊಬ್ಬರು ನೇತಾಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಐಡಿವೈಒ ಜಿಲ್ಲಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್, ಸುಭಾಷ್ ಚಂದ್ರ ಬೋಸ್ ಬಾಲ್ಯದಿಂದಲೇ ಹೋರಾಡುವ ಮನೋಭಾವವನ್ನು ಬೆಳೆಸಿಕೊಂಡರು. ಅನ್ಯಾಯದ ವಿರುದ್ಧ ಯಾವಾಗಲೂ ಅವರ ಮನಸ್ಸು ಪ್ರತಿಭಟಿಸುತ್ತಿತ್ತು. ಐಸಿಎಸ್ ಪರೀಕ್ಷೆ ಪಾಸು ಮಾಡಿದರು. ಬ್ರಿಟಿಷರ ಕೈಗೊಂಬೆಯಾಗದೆ ದೇಶದ ಸ್ವತಂತ್ರಕ್ಕೆ ತಮ್ಮ ಬದುಕನ್ನು ಮುಡಿಪಾಗಿಟ್ಟರು. ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಂತರ ಐಎನ್ಎ ಸೈನ್ಯ ಕಟ್ಟಿ ದೇಶದ ಸ್ವತಂತ್ರಕ್ಕೆ ಮುಂದಾದರು. ಅವರು ದೇಶಕ್ಕೆ ಸ್ವತಂತ್ರ ಬರುವಷ್ಟೇ ಅಲ್ಲದೆ ಸರ್ವಸಮಾನತೆಯ ಭಾರತವನ್ನು ಕಟ್ಟಲು ಕನಸು ಕಂಡಿದ್ದರು. ಆದರೆ ಅವರ ಕನಸುಗಳು ಇಂದು ನನಸಾಗಿಲ್ಲ. ಬಡತನ, ಬೆಲೆ ಏರಿಕೆ, ನಿರುದ್ಯೋಗ ಮುಂತಾದ ಸಮಸ್ಯೆಗಳು ಹೆಚ್ಚುತ್ತಿವೆ. ಯುವಜನರು ಸಾಮಾಜಿಕ ಮಾಧ್ಯಮಗಳು ಮತ್ತು ಮೊಬೈಲ್ ಹಾವಳಿಗೆ ಬಲಿಯಾಗಿ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಯುವಜನರಿಗೆ ನೇತಾಜಿಯವರ ಬದುಕು, ವಿಚಾರಗಳು ಆದರ್ಶವಾಗಿವೆ ಎಂದರು.
ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲರೂ ಕೂಡ ಮೊಬೈಲ್ ಅಡಿಕ್ಟ್ ಆಗ್ತಾ ಇದೀವಿ. ಮೊಬೈಲಿಂದ ಸಾಕಷ್ಟು ಸಮಸ್ಯೆಗಳು ನಾವು ಫೇಸ್ ಮಾಡ್ತಾ ಇದೀವಿ. ಯುವಕರು ಇವತ್ತು ಏನೋ ಒಂದು ಖಿನ್ನತೆಗೆ ಹೋಗ್ತಿದಾರೆ, ಡಿಪ್ರೆಷನ್ಗೆ ಹೋಗ್ತಿದಾರೆ. ಆಮೇಲೆ ಉದ್ಯೋಗದ ಸಮಸ್ಯೆಗಳು ನೋಡ್ತಾ ಇದೀವಿ, ಶಿಕ್ಷಣದ ಸಮಸ್ಯೆಗಳು ನೋಡ್ತಾ ಇದೀವಿ. ಇಲ್ಲಿ ಮತ್ತೆ ಮತ್ತೆ ನಾವು ನೇತಾಜಿ ಅಂತವ್ರನ್ನ ನೆನಪು ಮಾಡಿಕೊಳ್ಬೇಕು, ಮತ್ತೆ ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಪಾಲಿಸ್ಕೊಳ್ಬೇಕಂತೇಳಿ ನಾವು ಈ ಒಂದು ಕಾರ್ಯಕ್ರಮ ಮತ್ತೆ ಮತ್ತೆ ಮಾಡೋಕ್ ಪ್ರಯತ್ನ ಮಾಡ್ತಾ ಇದೀವಿ. ಅಲ್ಲಿ ಹಲವಾರು ಹೋರಾಟಗಳನ್ನ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ಯುವಜನ ಸಂಘಟನೆ ಇವತ್ತೇನು ನಮ್ಮ ರಾಜ್ಯದಲ್ಲಾಗಲಿ ಕೇಂದ್ರದಲ್ಲಾಗಲಿ ಲಕ್ಷಾಂತರ ಹುದ್ದೆಗಳ ಖಾಲಿದಾವೆ, ಅವನ್ನೆಲ್ಲ ಭರ್ತಿ ಮಾಡ್ಬೇಕಂತೇಳಿ ಒಂದು ಮನವಿ ಪತ್ರವನ್ನ ಮಾಡ್ತಾ ಇದೀವಿ. ಸೊ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದೀವಿ ಮತ್ತೆ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ಸಹಿ ಸಂಗ್ರಹ ಅಭಿಯಾನ ಇಟ್ಕೊಂಡಿದೀವಿ. ಸೊ ಇವನ್ನೆಲ್ಲರನ್ನ ಒಂದು ಆದರ್ಶ ತಗೊಂಡು ಆ ಒಂದು ದಿಕ್ಕಿನಲ್ಲಿ ನೇತಾಜಿಯವರ ವಿಚಾರಗಳನ್ನ ಮುಂದುವರಿಸ್ಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದೀವಿ. ಅದು.
ಈ ಸಂದರ್ಭದಲ್ಲಿ ವಾಯುವಿಹಾರಕ್ಕೆ ಬಂದ ಶಂಕರಗೌಡ, ಚಂದ್ರಶೇಖರ್, ಮಲ್ಲಿಕಾರ್ಜುನ, ಲಾಜರ್, ಎಐಡಿವೈಒ ಸಂಘಟನೆ ಜಿಲ್ಲಾ ಸಮಿತಿಯ ಸದಸ್ಯರಾದ ಶ್ರೀಕಾಂತ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು. ಖಾಲಿ ಹುದ್ದೆಗಳ ಭರ್ತಿಗಾಗಿ ಸಂಘಟನೆಯು ಸಂಗ್ರಹಿಸುವ ಅಭಿಯಾನದ ಭಾಗವಾಗಿ ಪ್ರತಿಯೊಬ್ಬರಿಂದ ಸಹಿ ಸಂಗ್ರಹ ನಡೆಸಲಾಯಿತು.